ಹಾಯ್ ಎಲ್ಲರಿಗೂ Manya cooking vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ cooking ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಮಸಾಲ ರಾಗಿ ರೊಟ್ಟಿ. ಹಾಗೆ ರಾಗಿ ಹಿಟ್ಟಾಕಿ ಪ್ಲೇನ್ ರೊಟ್ಟಿ ತಿನ್ನೋದಕ್ಕಿಂತ ಮಸಾಲೆ ಎಲ್ಲ ಹಾಕಿ ತಿಂದರೆ ಚಟ್ನಿನೂ ಬೇಡ ಅಂತ ಅನಿಸುತ್ತೆ. ಮಸಾಲ ರಾಗಿ ರೊಟ್ಟಿಗೆ ಬೇಕಾಗಿರೋ ಪದಾರ್ಥಗಳು: 2 ಕ್ಯಾರೆಟ್ ತುರಿ, 2 ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಈ ಚಿಕ್ಕ ಬೌಲ್ ಕಾಣ್ತಿದೆಯಲ್ಲ ಅದೇ ಬೌಲಲ್ಲಿ 2 ಕಪ್ ರಾಗಿ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ರವೆ, ಅರ್ಧ ಕಪ್ ಗೋಧಿ ಹಿಟ್ಟು, ಮತ್ತು ರೊಟ್ಟಿ ಮಾಡೋದಕ್ಕೆ ಎಣ್ಣೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಶುಂಠಿ. ಮೊದಲಿಗೆ ನಾನಿಲ್ಲೊಂದು ದೊಡ್ಡದಾಗಿರೋಂಥ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೀಗ ರಾಗಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ರಾಗಿ ಹಿಟ್ಟು ಇಲ್ಲಿ ಚಿಕ್ಕ ಬೌಲ್ ಕಾಣಿಸ್ತಿದೆಯಲ್ಲ, ಅದರಲ್ಲಿ 2 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ ನಾನು. ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಅರ್ಧ ಕಪ್ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಅರ್ಧ ಕಪ್ ರವೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ 2 ಮೀಡಿಯಮ್ ಸೈಜ್ ಈರುಳ್ಳಿ, 2 ಕ್ಯಾರೆಟ್ ತುರಿ, ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಶುಂಠಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ಏಕೆ ಅಂದರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಎಣ್ಣೆನ ಬಿಸಿ ಮಾಡಿ ಹಾಕೋತಾರೆ, ನಾನು ಹಾಗೆ ಹಾಕೋತಾ ಇದ್ದೀನಿ. ಎಲ್ಲ ತಾಯಂದಿರಿಗೂ ಆಸೆ ಇರುತ್ತೆ ಮಕ್ಕಳು ರಾಗಿ ಹಿಟ್ಟಲ್ಲಿ ಅಂದರೆ ರಾಗಿ ಮುದ್ದೆ ತಿನ್ನಬೇಕು ಅಂತ. ಆದರೆ ಕೆಲವೊಂದು ಮಕ್ಕಳು ರಾಗಿ ಮುದ್ದೆನ ತಿನ್ನಲ್ಲ. ಆದರೆ ತಾಯಿಗೆ ಮಾತ್ರ ತುಂಬ ಆಸೆ ಇರುತ್ತೆ ಮಕ್ಕಳಿಗೆ ರಾಗಿ ಅಂಶ ಮೈಗೆ ಹೋಗಬೇಕು ಅಂತ. ಮಕ್ಕಳಿಗೆ ಈ ಥರ ಮಸಾಲ ರೊಟ್ಟಿನ ಮಾಡಿಕೊಡಿ, ಮಕ್ಕಳು ಒಂದು ಬಿಡ್ದಂಗೆ ಆಟ ಆಡಿಕೊಂಡೇ ರೊಟ್ಟಿನ ಖಾಲಿ ಮಾಡ್ತಾರೆ. ನೋಡಿ, ಈಗ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ದೋಸೆ ಹಿಟ್ಟಿನ ಅದಕ್ಕೆ ರೆಡಿಯಾಗಿದೆ. ರೊಟ್ಟಿ ಹೇಳ್ಕೊಡ್ತೀನಿ ಅಂತ ದೋಸೆ ಸಂಪನ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ಕೆಲವೊಬ್ಬರಿಗೆ ರೊಟ್ಟಿ ತಟ್ಟೋದಕ್ಕೆ ಬರಲ್ಲ, ಅದಕ್ಕೆ ತೆಳುವಾಗಿ ಕಲಿಸ್ಕೊಂಡು ಹೆಂಚಿನ ಮೇಲೆ ಯಾವ ಥರ ರೊಟ್ಟಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಜೀರಿಗೆನ ತೋರಿಸೋದು ಮರ್ತುಬಿಟ್ಟಿದ್ದೆ. ಈಗ ಜೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಹೆಂಚನ್ನ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಹೆಂಚು ಕಾದಿದೆ, ಈಗ ಸಂಪನ್ನ ಹಾಕ್ಕೊಂಡಿದ್ದೀನಿ. ಇದನ್ನು 2 ನಿಮಿಷ ತಟ್ಟೆನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಕೆಲವೊಬ್ಬರಿಗೆ ಬರೋದಿಲ್ಲ, ತುಂಬ ಕಷ್ಟಪಡ್ತಾರೆ, ಹೆಂಚಿನ ಮೇಲೆ ತಟ್ಟೋಕೆ ಬರೋಲ್ಲ, ಅಂಥವ್ರಿಗೆ ತುಂಬ ಈಸಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂದು ಚೂರು ಕೂಡ ಹೆಂಚಿಗೆ ಅಂಟ್ಕೊಂಡಿಲ್ಲ. ಎರಡೂ ಸೈಡ್ ಕೂಡ ಎಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಈಸಿಯಾಗಿ ಮಸಾಲ ರಾಗಿ ರೊಟ್ಟಿ ರೆಡಿ ಆಯಿತು ನೋಡಿ. ಈಗ ರೆಡಿಯಾಗಿದೆ, ಸರ್ವ್ ಮಾಡೋಣ.
ಎಷ್ಟು ರಾಗಿ ರೊಟ್ಟಿ ಸುಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿದ್ರಿ ಎಲ್ಲ ಎಷ್ಟು ಈಸಿಯಾಗಿ ರಾಗಿ ರೊಟ್ಟಿನ ಸುಟ್ಕೋಬೋದು. ಇವತ್ತಿನ ಮಸಾಲ ರಾಗಿ ರೊಟ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.